Praise the Lord. ಎಲ್ಲರಿಗೂ ದೇವರಾದ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಪ್ರೀತಿಯ ವಂದನೆಗಳು. ದೇವರ ಮಕ್ಕಳೇ, ಇವತ್ತಿನ ದಿನದಲ್ಲಿ ಕೆಲವೊಂದು ವಾಕ್ಯಗಳನ್ನು ನಿಮ್ಮ ನೆನಪಿಗೆ ತರಬೇಕಂತೇಳಿ ನಾನು ಇಚ್ಛಿಸ್ತಕ್ಕಂಥವನಾಗಿದ್ದೇನೆ. ಈ ಒಂದು ಮಳೆ ಬೀಳ್ತಕ್ಕಂಥ ಒಂದು ಟೈಮಲ್ಲಿ ಕೆಲವೊಂದು ವಚನಗಳನ್ನು ನಿಮ್ಮ ನೆನಪಿಗೆ ತರಬೇಕೆಂಬುದಾಗಿ ನಾನು ಆಲೋಚನೆ ಮಾಡಿದ್ದೇನೆ. ಆ ವಚನಗಳನ್ನು ನಿಮ್ಮೊಂದಿಗೆ ಏನು ಮಾಡ್ತೀನಿ ಅಂದರೆ ನಾನು ಹಂಚಿಕೊಳ್ಳುವುದಕ್ಕಾಗಿದ್ದೇನೆ. ಮೊದಲನೇ ಪೇತ್ರ ಮೂರನೇ ಅಧ್ಯಾಯ ಅದರಲ್ಲಿ ಇಪ್ಪತ್ತನೇ ವಚನ. ಮೊದಲನೇ ಪೇತ್ರ ಮೂರನೇ ಅಧ್ಯಾಯ ಇಪ್ಪತ್ತನೇ ವಚನ. ನೋಹನು ನಾವೆಯನ್ನು ಕಟ್ಟುತ್ತಿರಲು ದೇವರು ದೀರ್ಘಶಾಂತಿಯಿಂದ ಕಾದಿದಾಗ ಆತನಿಗೆ ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು. ಆ ನಾವೆಯೊಳಗೆ ಕೆಲವರು ಅಂದರೆ ಎಂಟೇ ಜನರು ಸೇರಿ ನೀರಿನ ಮೂಲಕ ರಕ್ಷಣೆ ಹೊಂದಿದರು. ಹೌದು ಪ್ರೀತಿಯ ದೇವರ ಮಕ್ಕಳೇ, ನೋಹಾನ್ ಎನ್ತಕ್ಕಂಥ ಭಕ್ತನ ಒಂದು ಕಾಲದಲ್ಲಿ ನಾವು ನೋಡುತ್ತೇವೆ, ದೇವರು ಆತನಿಗೆ ನೀನು ನಾವೇ ಏನು ಮಾಡಬೇಕಂದ್ರೆ ಕಟ್ಟಬೇಕೆಂಬುದಾಗಿ ದೇವರು ಆತನಿಗೆ ಹೇಳಿದಾಗ ನೋಹಾನನು ದೇವರ ಒಂದು ಮಾತು ಕೇಳ್ತಕ್ಕಂಥವನು, ನೋಹಾನನು ದೇವರಿಗೆ ವಿಧೇಯನಾಗ್ತಕ್ಕಂಥವನು. ದೇವರು ಲೋಕವನ್ನು ನೋಡಿದಾಗ ಲೋಕ ಸಂಪೂರ್ಣವಾಗಿ ಕೆಟ್ಟು ಹೋಗಿತ್ತು. ಭೂಲೋಕದವರು ದೇವರ ಒಂದು ದೃಷ್ಟಿಗೆ ತಮ್ಮ ನಡತೆಗಳನ್ನು ಏನು ಮಾಡಿದ್ದಾರೆ ಅಂದ್ರೆ ಕೆಡಿಸಿಕೊಂಡಿದ್ದರು. ದೇವರು ಹೇಳುತ್ತಾರೆ, ಈಗಿನವರಲ್ಲಿ ನೀನೊಬ್ಬನೇ ನನ್ನ ಮುಂದೆ ಏನು ಮಾಡಿದೆ ಅಂದ್ರೆ ನೀತಿವಂತನ ಕಾಣುತ್ತಾ ಇದ್ದೀನಿ. ನೋಹನು ಮಾತ್ರ ತಪ್ಪಿಲ್ಲದವನಾಗಿ ದೇವರ ದಾರಿಯಲ್ಲಿ ಏನು ಮಾಡ್ತಂದ್ರೆ ಆತನು ನಡೀತಿದ್ದ. ನೋಹಾನನಿಗೆ ಮಾತ್ರ ದೇವರ ಒಂದು ದಯೆ ದೊರಕಿತ್ತು. ಆ ನೋಹಾನನಿಗೆ ದೇವರು ಹೇಳ್ತಾರೆ, ನೀನೇನು ಮಾಡಂದ್ರ ನಾವೆಯನ್ನು ಕಟ್ಟು ಎಂಬುದಾಗಿ ದೇವರು ಹೇಳುವಾಗ ನೋಹಾನನು ದೇವರು ಹೇಳಿದ ಹಾಗೆ ಒಂದು ನಾವೇ ಏನು ಮಾಡಿದನಂದ್ರೆ ಕಟ್ಟಿರ್ತಕ್ಕಂಥದ್ದು ನಾವೇನು ಮಾಡ್ತೀವಿ ಅಂದ್ರೆ ನೋಡ್ತೀವಿ. ಪ್ರೀತಿಯ ದೇವ್ರ ಮಕ್ಕಳೇ, ನಾವೇ ಕಟ್ಟಲಿಕ್ಕಿಂತ ಮುಂಚಿತವಾಗಿ ಆದಿಕಾಂಡದಲ್ಲಿ ನಮಗೆ ಆತನು ಸುವಾರ್ತೆ ಸಾರಿದ ನೋಹನೆಂಬುದಾಗಿ ಸಿಗುವುದಿಲ್ಲ. ಆದರೆ ಪೇತ್ರದಲ್ಲಿ ನಾವು ನೋಡುವಾಗ ಪೇತ್ರದಲ್ಲಿ ನಮಗೇನು ಮಾಡ್ತದೆ, ಈ ಒಂದು ವಾಕ್ಯಗಳು ನಮಗೆ ಸಿಗುತ್ತವ. ನೋಹನು ನಾವೆಯನ್ನು ಕಟ್ಟುತ್ತಿರಲು ದೇವರು ದೀರ್ಘ ಶಾಂತಿಯಿಂದಿದ್ದು ಕಾದಿದಾಗ ಆತನಿಗೆ ಅವಿಧೇಯರಾದವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು. ಅವರ ಬಳಿಗೆ, ಜನರ ಬಳಿಗೆ ಹೋಗಿ ನಾವೇ ಕಟ್ಟಲಿಕ್ಕಿಂತ ಮುಂಚಿತವಾಗಿ ನೋಹನನ್ನು ಏನು ಮಾಡಿದನಂದ್ರೆ ಸುವಾರ್ತೆ ಸಾರಿದನು ಎಂಬುದಾಗಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ನೋಡ್ರಪ್ಪ ಜನಗಳೇ, ಮಳೆ ಬರ್ತಕ್ಕಂಥದ್ದಾಗಿದೆ. ದೇವರಿಗೆ ವಿರುದ್ಧವಾಗಿ ಪಾಪ ಮಾಡಬೇಡ್ರಿ, ಕಳ್ಳತನ ಮಾಡಬೇಡ್ರಿ, ಬೈಬಾಡ್ರಿ, ಕುಡಿಬಾಡ್ರಿ, ವ್ಯಭಿಚಾರ ಮಾಡಬೇಡ್ರಿ, ದೇವರ ಕಡೆಗೆ ಬನ್ನಿರಿ, ನೀವು ಮಾಡ್ತಕ್ಕಂಥ ಪಾಪಗಳನ್ನು ಬಿಡ್ರಿ ಎಂಬುದಾಗಿ ನೋಹಾನನು ಜನಗಳಿಗೆ ಸುವಾರ್ತೆಯನ್ನು ಸಾರಿದನು ಪ್ರೇರೆ. ಎಷ್ಟು ವರ್ಷ ಅಂತ ನಾವು ನೋಡುವಾಗ ಒಂದೂರ ಇಪ್ಪತ್ತು ವರ್ಷ ಆತನು ಏನು ಮಾಡಿದನಂದ್ರೆ ಸುವಾರ್ತೆ ಏನು ಮಾಡಿದನಂದ್ರೆ ಸಾರಿದ್ದಾನೆ. ಒಂದೂರ ಇಪ್ಪತ್ತು ವರ್ಷ ನೋಹಾನನು ಏನು ಮಾಡಿದನಂದ್ರೆ ಸುವಾರ್ತೆ ಸಾರಿರ್ತಕ್ಕಂಥದ್ದು ನಾವೇನು ಮಾಡ್ತೀವಿ ಅಂತಂದ್ರೆ ನೋಡ್ತೇವೆ. ಆತನು ಸುವಾರ್ತೆ ಏನು ಮಾಡಿದನಂದ್ರೆ ಒಂದೂರ ಇಪ್ಪತ್ತು ವರ್ಷ ಸುವಾರ್ತೆ ಏನು ಮಾಡಿದನಂದ್ರೆ ಆತನು ಸಾರಿದ ಮೇಲೆ ಜಲಪ್ರಳಯವನ್ನು ಬರಮಾಡಿದನು. ಅಂದರೆ ಸುನೀತಿಯನ್ನು ಸಾರುವವನಾಗಿದ್ದ ನೋಹಾನನನ್ನು ಅವನೊಂದಿಗೆ ಬೇರೆ ಏಳು ಮಂದಿಯನ್ನು ಉಳಿಸಿದನು. ಆಲೋಚನೆ ಮಾಡೋಣ. ಇವತ್ತಿನ ದಿನದಲ್ಲಿ ದೇವರ ವಾಕ್ಯದಲ್ಲಿ ಬರಲ್ಪಟ್ಟಿದೆ, ಆತನು ಭಕ್ತಿಹೀನರಾದ ಪುರಾತನ ಲೋಕವನ್ನು, ಹಳೆಯ ಒಂದು ಲೋಕವನ್ನು, ಭಕ್ತಿಹೀನರಾಗಿರ್ತಕ್ಕಂಥ ಜನರು, ದೇವರ ಸ್ವರವನ್ನು ಕೇಳಲಾರದಿರ್ತಕ್ಕಂಥ ಜನರು, ಪಾಪಗಳಿಂದ ದೇವರ ಕಡೆಗೆ ತಿರುಗಿಕೊಳ್ಳಲಾರದಿರ್ತಕ್ಕಂಥ ಜನರು ನಾವು ನೋಡ್ತೇವೆ. ಪುರಾತನ ಲೋಕವನ್ನು ಸುಮ್ಮನೆ ಬಿಡದೆ ಅವರ ಮೇಲೆ ಏನು ಮಾಡಿದನಂದ್ರೆ ದೇವರು ಜಲಪ್ರಳಯವನ್ನು ಏನು ಮಾಡಿದನಂದ್ರೆ ಬರಮಾಡಿದನು. ಆದರೆ ಸುನೀತಿಯನ್ನು ಸಾರುವವನಾಗಿದ್ದ ನೋಹಾನನು ಅವನೊಂದಿಗೆ ಬೇರೆ ಏಳು ಮಂದಿ ಉಳಿಸಿದನು ಎಂಬುದಾಗಿ ನಾವು ನೋಡ್ತೇವೆ. ಶಾಮ್, ಹಾಮ್, ಏಫತ್ ಎಂತಕ್ಕಂಥ ನೋಹಾನನ ಮೂರು ಮಂದಿ ಮಕ್ಕಳು, ನೋಹಾನನ ನೂ ಆ ಒಂದು ಮೂರು ಮಂದಿ ಸೊಸೆಂದರು, ನೋಹಾನನ ಕುಟುಂಬ ಬಿಟ್ಟರೆ ಬೇರೆ ಯಾರೂ ಕೂಡ ರಕ್ಷಣೆ ಹೊಂದಲಿಲ್ಲ. ಯಾರೊಬ್ಬರು ಕೂಡ ತಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ಬರಲಿಲ್ಲ ಪ್ರೇರೆ. ಒಂದೂರ ಇಪ್ಪತ್ತು ವರ್ಷ ನೋಹಾನನು ಸುವಾರ್ತೆ ಸಾರಿದ್ರು ಕೂಡ ಒಂದು ಮನುಷ್ಯ ಆದರೂ ಕೂಡ ನಾವೇ ಒಳಗಡೆ ಬರಲಿಲ್ಲರಿ. ಆಲೋಚನೆ ಮಾಡೋಣ. ಅದಕ್ಕಾಗಿ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಯೇಸು ಕ್ರಿಸ್ತನು ಕೂಡ ಹೇಳಿದ್ದಾನೆ ಏನೆಂಬುದಾಗಿ ನಾವು ನೋಡುವಾಗ, ಆ ಒಂದೂರ ಇಪ್ಪತ್ತು ವರ್ಷ ಆತನು ಸುವಾರ್ತೆ ಸಾರಿದಾನೆ ನೋಹಾನನು. ಆದರೂ ಕೂಡ ಯಾವುದೇ ಒಬ್ಬ ಮನುಷ್ಯನು ನಾವೆಯಲ್ಲಿ ಬರಲಿಲ್ಲ, ಪ್ರಳಯದಿಂದ ತಪ್ಪಿಸಿಕೊಳ್ಳಲಿಲ್ಲ. ನೋಹಾನನ ಕುಟುಂಬ ಒಂದು, ಎಲ್ಲ ಒಂದು ನಾವು ನೋಡ್ತೇವೆ. ಶುದ್ಧ ಪಕ್ಷಿಗಳು, ಅಶುದ್ಧ ಪಕ್ಷಿಗಳು, ಪ್ರಾಣಿಗಳು, ದೇವರು ಯಾವ ಯಾವಗಳಿಗೆ ಪ್ರೇರೇಪಣೆ ಕೊಟ್ಟನೋ ಅಷ್ಟು ಮಾತ್ರ ಬಂದು ನಾವೆಯಲ್ಲಿ ಸೇರಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಆದಿಕಾಂಡ ಏಳನೇ ಅಧ್ಯಾಯಕ್ಕೆ ನಾವು ಹೋಗುವಾಗ ಅಲ್ಲಿ ಜಲ ಪ್ರಳಯ ಆಗಿರ್ತಕ್ಕಂಥದ್ದು ನಾವೇನು ಮಾಡ್ತೀವಿ ಅಂದ್ರೆ ನೋಡ್ತೇವೆ ಪ್ರೀತಿಯ ದೇವರ ಮಕ್ಕಳೇ. ಹಾಗಾದರೆ ನಾವು ಆಲೋಚನೆ ಮಾಡೋಣ, ಯೇಸು ಕ್ರಿಸ್ತನು ಬರ್ತಕ್ಕಂಥ ಟೈಮಲ್ಲಿ ಕೂಡ ಇದೇ ಒಂದು ಸೂಚನೆ ಇರ್ತದೆ ಎಂಬುದಾಗಿ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ಆತನು ಹೇಳಿದ್ದಾನೆ. ನೋಹಾನನ ದಿನಗಳು ಹೇಗಿದ್ದವೋ ಹಾಗೆ ಮನುಷ್ಯ ಕುಮಾರನು ಬರ್ತಕ್ಕಂಥ ದಿನಗಳಲ್ಲಿ ಹಾಗೇ ಇರುವುದು. ಜನರು ಏನು ಮಾಡ್ತಾರಂತಂದ್ರೆ ನೋಹಾನನು ಆ ಒಂದು ನಾವೆಯಲ್ಲಿ ಸೇರಿದ ದಿನದ ತನಕ ಜನರು ಏನು ಮಾಡ್ತಿದಾರಂದ್ರೆ ಉಣ್ತಾ ಇದ್ದರು.
ಕುಡಿತಾ ಇದ್ದರು, ಮದುವೆ ಮಾಡಿಕೊಳ್ಳುತ್ತಾ ಇದ್ದರು. ಓ ಅವರು ಮದುವೆ ಮಾಡಿಕೊಳ್ತಕ್ಕಂಥದ್ದು, ಓ ಅವರು ಮನೆ ಕಟ್ಟಿಕೊಳ್ತಕ್ಕಂಥದ್ದು, ಅವರು ಊಟ ಮಾಡ್ತಕ್ಕಂಥದ್ದು, ತಪ್ಪು ತಪ್ಪು ಕೆಲಸ ಮಾಡ್ತಕ್ಕಂಥದ್ದು. ಆದರೆ ದೇವರ ಕಡೆಗೆ ಬರಲಿಲ್ಲ, ತಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡಲಿಲ್ಲ. ಮಳೆಯು ಪ್ರಾರಂಭವಾಗಿ ಅವರೆಲ್ಲರನ್ನು ಏನು ಮಾಡ್ತಂದ್ರೆ ನಾಶ ಮಾಡಿತ್ತು. ಯೇಸು ಕ್ರಿಸ್ತನು ಬರುವಾಗ ಕೂಡ ಇದೇ ರೀತಿಯಾಗಿರ್ತದೆ ಎಂಬುದಾಗಿ ಆತನು ಏನು ಮಾಡಿದನಂದ್ರೆ ಮತ್ತಾಯನು ಬರೆದ ಸುವಾರ್ತೆ ನಾವು ಹೇಳುತ್ತೇವೆ ನೋಡುತ್ತೇವೆ ಏನಂತಂದ್ರೆ, ಜನರು ಏನು ಮಾಡ್ತಾರೆ ಅಂದ್ರೆ ಊಟ ಮಾಡ್ತಾ ಇರ್ತಾರೆ, ಜನರು ಏನು ಮಾಡ್ತಾರೆ ಅಂದ್ರೆ ಕುಡಿತಾ ಇರ್ತಾರೆ, ಜನರು ಏನು ಮಾಡ್ತಾರೆ ಅಂದ್ರೆ ಮದುವೆ ಮಾಡಿಕೊಳ್ಳುತ್ತಾ ಇರ್ತಾರೆ. ಒಂದೂರ ಇಪ್ಪತ್ತು ವರ್ಷ ನೋಹಾನನು ದೇವರ ವಾಕ್ಯ ಸಾರಿದ್ರು ಕೂಡ ಯಾರೊಬ್ಬರು ಕೂಡ ಏನು ಮಾಡಲಿ ಅಂದ್ರೆ ರಕ್ಷಣೆ ಹೊಂದಿಕೊಂಡಿಲ್ಲ. ಅದಕ್ಕಾಗಿ ಯೇಸು ಕ್ರಿಸ್ತನು ಏನು ಹೇಳ್ತಾನೆ ಎಂಬುದಾಗಿ ನಾವು ನೋಡುವಾಗ, ಸರ್ವಲೋಕದಲ್ಲಿ ಆತನ ಸುವಾರ್ತೆ ಏನು ಮಾಡಬೇಕಾಗಿದೆ ಅಂದ್ರೆ ಸಾಕ್ಷಿಗಾಗಿ ಏನು ಮಾಡಲ್ಪಡಬೇಕಾಗಿದೆ ಅಂದ್ರೆ ಸಾರಲ್ಪಡಬೇಕಾಗಿದೆ. ದೇವರ ವಾಕ್ಯ ಕೇಳ್ತಕ್ಕಂಥ ಸಹೋದರರೇ, ದೇವರ ವಾಕ್ಯ ಕೇಳ್ತಕ್ಕಂಥ ಸಹೋದರಿಯರೇ, ಯೇಸು ಕ್ರಿಸ್ತನು ಬರ್ತಕ್ಕಂಥದ್ದು ಏನಂದ್ರೆ ಒಂದು ಸೂಚನೆ ಅದ. ಎಲ್ಲ ಕಡೆಗಳಲ್ಲಿ ಮಳೆ, ಎಲ್ಲ ಕಡೆಗಳಲ್ಲಿ ಬಹಳಷ್ಟು ಮಳೆಗಳು ಆಗ್ತಾಯಿದೆ, ಬೆಳೆಗಳು ನಾಶವಾಗ್ತಾ ಇದೆ. ಇದನ್ನು ನಾವು ನೋಡ್ತೀವಿ ಎಂಬುದಾಗಿ ನಾವು ನೋಡುವಾಗ ಯೇಸು ಕ್ರಿಸ್ತನ ಬರಣಕ್ಕೆ ಒಂದು ಸೂಚನೆ ಇದೇ. ಆತನ ಬರಣ ಎಂಬುದಾಗಿ ನಾನು ಹೇಳುವುದಿಲ್ಲ, ಇದು ಒಂದು ಸೂಚನೆಯಾಗಿದೆ. ದೇವರು ಮನುಷ್ಯರನ್ನು ಎಚ್ಚರಿಸ್ತಾ ಇದ್ದಾನೆ, ನೀವು ಮಾಡ್ತಕ್ಕಂಥ ಪಾಪಗಳನ್ನು ಬಿಡ್ರಿ, ದೇವರ ಕಡೆಗೆ ತಿರುಗಿಕೊಳ್ಳ್ರಿ, ನಿಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡ್ರಿ, ಸೃಷ್ಟಿಕರ್ತನಾದ ಯೇಸುವಿನ ಕಡೆಗೆ ಬರ್ರಿ. ನೀವು ಮಾಡ್ತಕ್ಕಂಥ ತಪ್ಪುಗಳು ಪಾಪಗಳು ಬಿಟ್ಟುಕೊಟ್ಟವರಾಗಿ ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ಬನ್ರಿ. ಸಹೋದರಿಯರೇ, ಸಹೋದರಿಯವರೇ, ದೇವರ ಕಡೆಗೆ ಬನ್ರಿ. ನೋಹಾನನು ಯಾವ ರೀತಿಯಿಂದ ಕರೀತಾ ಇದ್ದನೋ ಹಾಗೆ ಇವತ್ತಿನ ದಿನದಲ್ಲಿ ಈ ಒಂದು ವಾಕ್ಯಗಳ ಮೂಲಕವಾಗಿ ನಿಮ್ಮನ್ನು ಕೂಡ ನಾವು ಕರೆಯುತ್ತೇವೆ. ದೇವರ ಕಡೆಗೆ ಬಂದು ಸೃಷ್ಟಿಕರ್ತನಾದ ಯೇಸುವನ್ನು ಸ್ವಂತ ರಕ್ಷಕನಾಗಿ, ಪ್ರಭುವನಾಗಿ, ದೇವರನ್ನಾಗಿ ಅಂಗೀಕಾರ ಮಾಡಿಕೊಳ್ಳ್ರಿ. ನಿಮ್ಮ ನಿಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳುವಾಗ ದೇವರು ನಮ್ಮನ್ನು ಏನು ಮಾಡ್ತಾನಂದು ನೋಡ್ರಿ, ಅಂಥವುಗಳಿಂದ ಏನು ಮಾಡ್ತಾನೆ ತಪ್ಪಿಸಿ ನಮಗೆ ಏನು ಮಾಡ್ತಾನೆ ದೇವರು ಕಾಪಾಡ್ತಕ್ಕಂಥ ದೇವರಾಗಿದ್ದಾನೆ. ದೇವರು ಯಾವ ರೀತಿಯಿಂದ ನೋಹಾನನ ಕುಟುಂಬವನ್ನು ಸಂರಕ್ಷಿಸಿ ಕಾಪಾಡಿದನೋ ಹಾಗೆ ಯೇಸುವನ್ನು ನಂಬತಕ್ಕಂಥ ನಿಮ್ಮನ್ನು ಕೂಡ ಆತನೇ ಸಂರಕ್ಷಿಸಿ ಕಾಪಾಡಿ ನಡೆಸ್ತಕ್ಕಂಥ ದೇವರಾಗಿದ್ದಾನೆ. ಅದಕ್ಕಾಗಿ ದೇವರು ತಾನೇ ಒಂದು ವಾಕ್ಯದ ಮೂಲಕವಾಗಿ ನಿಮ್ಮೆಲ್ಲರನ್ನು ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ. ಎಲ್ಲರಿಗೂ ಪ್ರೈಸ್ the lord.